ಇದು ಒಂದನೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ರೀ, ಎರಡು ಸಾವಿರ ಇಪ್ಪತ್ತೈದಕ್ಕೆ ಸ್ವತಃ ಡಿ ಡಿ ರೀ.
ಹ್ಞೂ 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 ಹ್ಞೂ
ಏನ್ರಿ ಈ ರಾಜ್ಯ ವಲಯದ ಇವ ಎಸ್ ಎ ಡಿ ಎಚ್ ರೀ ಇವ ಶಮಂತ್ ಸಾಹೇಬ್ರ ಅಂತ ಹೇಳಿ. ಏನ್ರಿ ಇವರೆಲ್ಲ ಬಂದು ಪರಿಶೀಲನೆ ಮಾಡಿ ಇಂಥ ಒಂದು ಇದ್ರೊಳಗೆ ಇಂಥ ಒಂದು ಅವಸ್ಥೆ ಒಳಗೆ ಐತೆ ಅಂತೇಳಿ ತಿಳ್ಕೊಂಡು ಇದು ನೋಡ್ರಿ ಈ ರೀತಿ ಐತಿ. ಇದನ್ನ ಯಾವಾಗೆಲ್ಲ ನೀವು ಸರಿ ಮಾಡೋರು?
ಯಾವ ಯಾವ ತಿಂಗಳು ರೀ ಸರ?
ಇದು ಜನವರಿ ತಿಂಗಳು ರೀ. ಇದು
ಜನವರಿ ಇಪ್ಪತ್ತೆರಡನೇ ತಾರೀಕು
ಜನವರಿ ತಿಂಗಳ.
ಜನವರಿ ಇಪ್ಪತ್ತೆರಡನೇ ತಾರೀಕು ಬಂದಾರ್ರಿ ಇವರು.
ಬಂದಾರ್ರಿ ಇವ್ರಿ.
ಯಾವ ವರ್ಷ ರೀ?
ಇದು ಎರಡು ಸಾವಿರ ಇಪ್ಪತ್ತೈದು ರೀ. ಒಂದು ವಾರದೊಳಗಂದ್ರೆ ನಾ ಸರಿ ಮಾಡಿ ಕೊಡ್ತೀನಿ, ನೀರೆಲ್ಲ ವ್ಯವಸ್ಥಿತ ಬಂದು ಬೀಳ್ತೈತಿ, ಬೀಳುವಂಗೆ ನಾ
ಹಾಂ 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 ಹಾಂ
ಇವ್ರು ಡಿ ಡಿ
ಮಾಡ್ತೀನಿ.
ಹ್ಞೂ
ಈ ಹತ್ತೊಂಬತ್ತು ಎಕರೆ ಎಲ್ಲ ನಾ ಅಗದಿ ಭಾಳ ಚಂದ ಇದನ್ನ ಸರಿಪಡಿಸ್ತೀನಿ ಅಂತೇಳಿ ಅಂದ್ರೆ ಡಿ ಡಿ ಅವರು ಅದನ್ನ ಮಾತು ಕೊಟ್ಟು ಹೋದವ್ರಿ.
ಹ್ಞೂ
ಈಗ ಹೊಳೆ ಜನವರಿಗೆ ಒಂದು ವರ್ಷ ಆಗ್ತೈತ್ರಿ ಇದು.
ಒಂದು ವರ್ಷ ಆಯ್ತು ರೀ ನಾ.
ಇನ್ನ ತನಕ ಡಿ ಡಿ ಅವರು ಹೊಳೆ ಜೆ ಡಿ ಆದ್ರಿ ಅವರು.
ಹ್ಞೂ
ಅವರು ಪ್ರಮೋಷನ್ ಆಗಿ ಅವರು ಅವರ ಮ್ಯಾಗ ಬರಾಕ್ತಾರ ಹೊರತಾಗಿ
ಪ್ರಮೋಷನ್ ಆಗಿ ಜೆ ಡಿ ಆಗ್ಯಾರ. ಜೆ ಡಿ ಆದ್ರೂ ಸಹಿತ ಇವತ್ತಿನ ತನಕ ಮಾಡಿ
ಈ ಏನ್ರ ಅವ್ರ ಹೆಸ್ರು?
ಇವರು ಮಹಾಂತೇಶ್ ಮುರುಗೋಡ್ ಅಂತ ಹೇಳ್ರಿ.
ಮಾಂತೇಶ್ ಮುರುಗೋಡ್ರಿ.
ಹಾಂ.
ಇವರು ಹಾರ್ಟಿಕಲ್ಚರ್ ಡಿ ಡಿ ರೀ ಅವರು. ಈಗ ಜಸ್ಟ್ ಒಂದು ಎರಡು ತಿಂಗಳಿಂದ ಅವ್ರು ಮತ್ತೆ ಈಗ ಪ್ರಮೋಷನ್ ಆಗಿ ಜೆ ಡಿ ಅಂತೇಳಿ ಅಂದ್ ಮತ್ತೆ ಇಲ್ಲೇ ಬೆಳಗಾವಕ್ಕೆ ಮುಂದುವರೆದ್ರಿ ಅವ್ರು.
ಅಂದ್ರೆ ಈಗ ಅವ್ರು ಡಿ ಡಿ ಅವ್ರು ಬಂದು ನೋಡಿ ಹೋಗಿದಾರ ಅಷ್ಟಕ್ಕರೆ ಅದ್ರ ಮ್ಯಾಗಿನ ಕ್ರಮ ತಗೊಂಡಿಲ್ಲ.
ಏನೇನು ಕ್ರಮನ ಇಲ್ರಿ. ಕ್ರಮ ಆಗಿದ್ದಂದ್ರೆ ಇದನ್ನ ನೋಡ್ರಿ, ಈಗ ಪ್ರತ್ಯಕ್ಷ ನಿಮ್ಮ ಮುಂದೆ ನಾವೆಲ್ಲ ತೋರ್ಸಾಕ್ತೀವಿ.
ಇದ್ರ ಬ
ಈಗ ಅವ್ರು ಬಂದು ನಿಂತ ಜಾಗದಾಗ ನಾವು ನೀವು ಕೂಡ್ಸಿ ನಿಂತೀವಿ ಈಗ.
ಹೌದು.
ಏನ್ರಿ ಯಾವ ರೀತಿ ಏನು ಅವ್ರ ಪ್ರಗತಿ ಆಗೈತೋ ಏನು ಮತ್ತೇನು ಅವಸ್ಥೆ ಮತ್ತೆ ಯಾವ ಸ್ಥಿತಿಗೆ ಬಂದೈತಿ
ಇದೇ ಜಾಗದಾಗ ನಿಂತು ಹೇಳಿ ಹೋಗಿದಾರ್ರಿ.
ಹ್ಞೂ
ಅದನ್ನ ನೀವ ಕಮ್ಮ ನೋಡೇ ಬಿಡ್ರಿ, ಅದು ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಈಗ ಅದ.
ಸರ್, ಈಗ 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 ಈ ಹೊಳಿದಿಂದ ಪೈಪ್ಲೈನ್ ಐತೆ ಅಂತ ಹೇಳ್ತಾರೆ.
ಹಾಂ,
ಈ ಎಷ್ಟು ಅಮೌಂಟ್ ಹಾಕಿ ಇದನ್ನ ಪೈಪ್ಲೈನ್ ಮಾಡಿದಾರೆ ಸರ್?
ಇದು ಟೋಟಲಿ ಎಪ್ಪತ್ತು ಲಕ್ಷದ ಕಾಮಗಾರಿ.
ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಇದನ್ನು ಖರ್ಚು ಮಾಡ್ಯಾರ ಸರ್ಕಾರ. ಇದಕ್ಕೆ ಅಂತೇಳಿ ಅನುದಾನ ಕೊಟ್ಟು ಸರ್ವಸಾಧಾರಣ ನನ್ನ ಅಂದಾಜು ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇದು ಹತ್ತೊಂಬತ್ತು ಎಕರೆದಿಂದ ಇಪ್ಪತ್ತು ಎಕರೆಗೆಲ್ಲ ನೀರಾವರಿ ಆಗಬೇಕು. ಇಲ್ಲಿ ಇದು ತೋಟಗಾರಿಕೆ ಇಲಾಖೆ ಅಂದ್ರೆ ಏನದಾವಲ್ಲ ಹಣ್ಣಿನ ಸಸ್ಯಗಳನ್ನ ಹಚ್ಚಿ ಇದು ಒಂದು ದೊಡ್ಡ ಪ್ರಮಾಣದೊಳಗೆ ಇದನ್ನ ಇದು ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಎಕರೆ ಇದು ಜಮೀನು ಐತ್ರಿ ಅದು.
ಎಷ್ಟು ಎಕರೆ ಪ್ಲಾಂಟ್ ಐತೆ ಸರ್ ಅದು? ಹಾಂ, ತೋಟಗಾರಿಕೆ ಇಲಾಖೆ ಸಂಬಂಧ ಬರ್ತೈತೆ.
ಹಾ, ತೋಟಗಾರಿಕೆ ಇಲಾಖೆ ಸಂಬಂಧ ಬರ್ತದ್ರಿ.
ಈಗ ನೀರಾವರಿ ಮಾಡ್ಬೇಕಂತ ಹೇಳಿ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಐತೇನ್ರಿ ಅದಕ್ಕೆ?
ಹಾಂ ರೀ, ಕೃಷ್ಣ ಪೈಪ್ಲೈನ್ ಐತ್ರಿ.
ನೋಡಿ, ಕೃಷ್ಣಾನಂದ ರೀ
ಹ್ಞೂ
ಇದ್ರ
ಜಿಲ್ಲಾ ಪಂಚಾಯತಿಯಿಂದ ಅನುಷ್ಠಾನ ಮಾಡ್ಯಾರ ರೀ.
ಹಾಂ ಹಾಂ
ಆದ್ರೆ ಇದು ಯಶಸ್ವಿ ಆಗಲಾರ್ದ, ಈ ನೀರು ಬೀಳಾರ್ದ ರೀ ಇದ್ರದ್ದೆಲ್ಲ ಬಿಲ್ ತೆಗೆದು ಕೊಟ್ಟಿದಾರೆ ರೀ.
ಹಾಂ ಈಗೆಲ್ಲ ತಗೊಂಡಾರ್ರಿ?
ಬಿಲ್ ಪಾವತಿ ಮಾಡಿದಾರೆ ರೀ.
ಹಾಂ
ಆದ್ರೆ ನಡುವ ಬೇರೆ ಕಡೆಯಿಂದ ನೀರು ಈ ಪೈಪ್ಲೈನ್ಗೆ ಜೋಡಣೆ ಮಾಡಿ ಖಾಸಗಿ ರೈತರ ಪೈಪ್ಲೈನ್ ಜೋಡಿಸಿ ಪೈಪ್ಲೈನ್ ನೀರು ಒಗಸಿ ಆ ನೀರು ತೋರಿಸಿ ಅವ್ರು ಬಿಲ್ ಎಲ್ಲ ತೆಗೆದಾರೆ ರೀ.
ಹ್ಯಾಂಡ್ ಓವರ್ ಮಾಡ್ಕೊಂಡಾರ.
ಹಾಂ ಹ್ಞೂ ಹ್ಞೂ
ಆದ್ರೆ ಇದು ಯಶಸ್ವಿ ಆಗಿಲ್ಲ ರೀ. ಇದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮೇಲಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಆಗೈತ್ರಿ ಇದು.
ಸರ್ ಅಂದಾಜು ಎಷ್ಟು ಬಿಲ್ ತಕ್ಕೊಂಡಾರ ಅವ್ರು?
ಇದು ಮೊದಲು ಅರವತ್ತೆಂಟು ಲಕ್ಷ ಇದೆ ರೀ, ನಂತರ ಮತ್ತೊಂದು ಎರಡು ಲಕ್ಷನೂ ತೆಗೆದು ಇದೆಲ್ಲ ಹ್ಯಾಂಡ್ ಓವರ್ ಮಾಡ್ಕೊಂಡಾರ್ರಿ ಇವ್ರಿ.
ಹ್ಞೂ
ಆದ್ರೆ ಕಾಮಗಾರಿ ಯಶಸ್ವಿ ಆಗಲಾರ್ದ ವಿಫಲ ಕಾಮಗಾರಿನ ಹ್ಯಾಂಡ್ ಓವರ್ ಮಾಡ್ಕೊಂಡ ಇವತ್ತು ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನ ಖರ್ಚು ಮಾಡಿದ್ರು ಒಂದು ರೂಪಾಯಿ ಆದಾಯ ಇಲ್ಲದಂಗೆ ಮಾಡಿದಾರೆ ರೀ ಅಧಿಕಾರಿಗಳು. ಭಾಳ ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಆಗೈತ್ರಿ.
ಅಂದ್ರೆ ಈಗ ಅನುದಾನ ಬರೀ ಬಿಲ್ ಮಾತ್ರ ಉಪಯೋಗಿಸ್ಕೊಂಡಾರ ಕರೆ ಇಲ್ಲೇನು ವರ್ಕ್ ಆಗಿಲ್ಲ.
ಹಾಂ, ವರ್ಕ್ ಏನೂ ಮಾಡಿಲ್ರಿ.
ವರ್ಕ ಇಲ್ರಿ. ಆ ನೀರು ಮಾಡ್ಬೇಕು, ನೀರ್ ಮಾಡ್ಬೇಕಂತೇಳಿ ಅಂದ ಸರ್ಕಾರ ಅದಕ್ಕೆ ದುಡ್ಡು ಕೊಟ್ಟದ್ರಿ.
ಕಳಪೆ ವರ್ಕ. ನೂರ್
ಆ ನೀರನ್ನು ಉಪಯೋಗ ಮಾಡ್ಕೊಂಡು ಆ ಬೆಳೆಗೆ ಅನುಕೂಲ ಆಗುವಂಗೆ ಏನು ಇವ್ರು ಮಾಡ್ಲಿಲ್ಲ.
ಆ ನೀರು
ಈ ಸದ್ಯಕ್ಕೆ ಯಾವ ಬೆಳೆ ಅದಾವ್ರಿ ಇಲ್ಲಿ?
ಈಗ ಏನ್ ಬೆಳೆ ಅಂದ್ರೆ ನೋಡ್ರಿ, ಇವು ಹುಂಚಿ ಒಂದ್ ಸ್ವಲ್ಪ ಅದಾವ, ಮಾವು ಒಂದ್ ಸ್ವಲ್ಪ ಅದಾವ, ಬಿಟ್ರೆ ಫಾರೆಸ್ಟ್ದು ಯಾವ ಇಲ್ಲ ಹಚ್ತಕ್ಕದಲ್ಲ.
ಈ ಕಡೆ ನೋಡ್ರಿ.
ಆದ್ರೂ ಫಾರೆಸ್ಟ್ದು ಅವ್ರು ಅಗದಿ ಫ್ರೀದೊಳಗೆ ಕೊಡುವಂತ ಅಂತವ್ ಏನು ಅರಳಿ ಗಿಡ, ಮುಂದೇನೋ ಬೇವಿನ ದಾತ್ರಿ,
ಹಾಂ ಹ್ಞೂ
ಆ ಜಂಗ್ಲಿ ಗಿಡಗಳು ತಂದ ಇವು ತಪಸಿ ಬೇವಿನ ಗಿಡ ತಪಸಿ ಮತ್ತು ಹುಲಿಗಿಲ್ ಗಿಡ ರೀ, ಇಂಥವೆಲ್ಲ ಹಚ್ಚಿದಾರ ರೀ ಸುತ್ತೆಲ್ಲ ರೀ.
ಜಂಗ್ಲಿ ಗಿಡಗಳು ತಂದ ಈ ತೋಟಗಾರಿಕೆ ಕ್ಷೇತ್ರ ಒಳಗೆ ಹಚ್ತಾರೆ.
ಅಂದ್ರೆ ಈ ತೋಟಗಾರಿಕೆ ಇಲಾಖೆದಿಂದ ಇಲ್ಲಿ ಇಪ್ಪತ್ತು ಎಕರೆ ಜಮೀನೊಳಗೆ ಯಾವ ಕೆಲಸ ಮಾಡಬೇಕಾಗಿತ್ತು?
ಆ ಗಿಡಗಳು ಆದ್ರೆ
ಈಗ ನೋಡ್ರಿ, ಎಲ್ಲಾ ಹಣ್ಣಿನ ಸಸಿಗಳು ಹಚ್ಬೇಕ್ರಿ.
ಹಾಂ
ನೇರಳೆ ಹಣ್ಣು ಹಚ್ಬೇಕು, ಹಲಸಿನ ಹಣ್ಣು ಹಚ್ಬೇಕು, ಸೀತಾಫಲ ಹಚ್ಬೇಕು, ಚಿಕ್ಕು ಹಚ್ಬೇಕು. ಇನ್ಯಾವ ಮಾವು ಅದಾವ ಸ್ವಲ್ಪ, ಇವ ಚ ಯಾವ್ದ್ರಿ ಇದು ಹುಂಚಿ ಅದಾವ. ಇದ್ರ ಜೊತೆ ಮತ್ತು ಇನ್ನ ಎಲ್ಲಾ ವೆರೈಟಿಗಳನ್ನ ಗ್ರಾಫ್ಟೆಡ್ದು ಸಸಿಗಳನ್ನ ಇಲ್ಲಿ ಹಚ್ಚಿದ್ರೆ ಕಡೆಗೆ ಪ್ರಾಣಿ ಪಕ್ಷಿಗಳಿಗ್ರ ತಿಂದು ಹೋಗಾಕ್ರೆ ಎಷ್ಟು ಅದ್ರದ್ದು ಅನುಕೂಲ ಆಗ್ತೈತಿ ಅಲ್ರಿ. ಯಾರ ಕಡೆಗೆ ಒಂದ್ ಸ್ವಲ್ಪ ಅದನ್ನ ಪ್ರತಿ ವರ್ಷ ಅದರ ಆದಾಯ ಬರ್ತಕ್ಕಂಥದ್ದು, ಆ ಆದಾಯದೊಳಗನ ಮತ್ತೆ ಏನಾರ ಒಂದ್ ಸ್ವಲ್ಪ ಇಲ್ಲಿ ದುಡಿತಕ್ಕಂಥ ಆಳುಗಳದ್ದು ಪೇಮೆಂಟ್ ಆಗ್ಲಿ, ಅದಕ್ಕಾರ ಉಪಯೋಗ ಆಗ್ತೈತಲ್ರಿ. ಸರ್ಕಾರ ದುಡ್ಡು ಸರ್ಕಾರಕ್ಕೆ ಇಷ್ಟು ಖರ್ಚು ಮಾಡೈತಿ, ಅದನ್ನ ಹೊಳ್ಳಿ ಅದಕ್ಕೆ ಒಂದ್ ಸ್ವಲ್ಪ ಏನಾರೇ ಅದ್ರದ್ದು ಉತ್ಪನ್ನ ತೆಗೆದಾಗ್ಲಿ. ನಾವು ರೈತರದೀವಿ, ನಾವು ಹೆಂಗೆ ನಾವು ಈಗ ನಾವು ನೀರಾವರಿ ಮಾಡ್ಕೊಂಡು ನಮ್ಮ ಜಮೀನದೊಳಗೆ ಬೆಳೆ ಬೆಳೆದು ನಾವು ಯಾವ ರೀತಿ ಅದನ್ನು ನಾವು ಅದನ್ನು ಲಾಭ ಮಾಡ್ಕೋತೀವಲ್ಲ, ಅದು ಯಾಕೆ ಇವ್ರು ಮಾಡಂಗಿಲ್ಲ? ಇಷ್ಟು ಸರ್ಕಾರದ ದುಡ್ಡು ಕೊಡ್ತು, ಅದನ್ನೆಲ್ಲ ಉಪಯೋಗ ಮಾಡ್ಕೊಂಡ್ರು, ಅದ್ರದ್ದು ಲಾಭ ಮಾತ್ರ ಒಂದು ನಯ ಪೈಸೆ ಇಲ್ಲ.
ಅಲ್ಲ, ಈಗ ಈಗ ಕೃಷ್ಣಾ ನದಿ ನೀರಂತೂ ಏನು ಕಡಿಮೆ ಇಲ್ಲ ರೀ,
ಸರ್ ಈಗ
ಹೌದ್ರಿ,
ಕಿನಾಲ್ ನೀರು ಕಡಿಮೆ ಇಲ್ಲ. ಆದರೂ ಇಲ್ಲಿ ಅನುದಾನ ತಳ್ಕೊಂಡು ತಕೊಂಡ್ ದುರ್ಬಳಕೆ ಮಾಡ್ಕೊಂಡಿದಾರೆ ಅಷ್ಟ.
ಹಾಂ
ದುರ್ಬಳಕೆ ಆಗೈತ್ರಿ.
ಹಾಂ, ಇದಕ್ಕೆ ಇದು ಈಗ ನೆಕ್ಸ್ಟ್ ಏನು ಮಾಡ್ತೀರ
ನೆಕ್ಸ್ಟ್ ಇದು ಇವರು ಈಗ ಜನವರಿ ಒಳಗನ ಡಿ ಡಿ ಅವ್ರು ಬಂದು ಇದನ್ನೆಲ್ಲ ನೋಡಿ ಒಂದು ವಾರದೊಳಗನ ನೀರು ಒಗಸಿ ಇದನ್ನೆಲ್ಲ ಗ್ರಾಫ್ಟೆಡ್ದು ನೀವೇನು ಹೇಳಾಕ್ತಾರಲ್ಲ ಅಂತ ಸಸಿಗಳನ್ನೆಲ್ಲ ಹಚ್ಚಿ ಇದನ್ನೊಂದು ದೊಡ್ಡ ಒಂದು ನಂದನವನ ಟೈಪ್ ಆಗುವಂಗ ನಾ ಮಾಡುವಂಥ ಜವಾಬ್ದಾರಿ ತಗೋತೀನಿ ಅಂತ ಹೇಳಿ ಒಂದು ವರ್ಷ ಹಾಕ್ಬತ್ರಿ. ಇಲ್ಲಿ ತನಕ ಅವ್ರು ಏನು ಮಾಡಿಲ್ಲ ಅಂದ್ಬಳಿಕ ಮುಂದೆ ಇನ್ನೇನು ಮಾಡ್ತಾರ್ರಿ ಇವರು? ಇವು ನಮ್ಮ
ಈ ಸದ್ಯಕ್ಕೆ? ಈಗ
ಈಗ ಅವ್ರು ಜನವರಿಗೆ ಬಂದಾಗ ನಾವು ಜಿ ಪಿ ಎಸ್ ಫೋಟೋ ತೆಗೆದದ್ದು ಪುರಾವೆಗಳದಾವ್ರಿ.
ಜಿಲ್ಲಾದೊಳಗೆ ಇರಾಕನ ಲೈಕ್ ಇಲ್ರಿ ಇವರು.
ಹ್ಞೂ
ಮುಂದೆ ಜೆ ಡಿ ಅವ್ರಿಗೆ ಹೋಗಿ ಮತ್ತು ಎರಡು ತಿಂಗಳಿಂದ ಮತ್ತೆ ನೆನಪುಲಿ ಅಂತೇಳಿ ನಾವು ಕರ್ಕೊಂಬಂದು ತೋರ್ಸಿದಲ್ಲದ ಮತ್ತೊಂದು ಹೋಗಿ ಮತ್ತೆ ನಾವು ಒಂದು ದೂರ ಅರ್ಜಿನ ಕೊಟ್ಟಿವಿ ನಾವು.
ಜನವರಿಗೆ ಬಂದು ಹೋಗ್ಯಾರ.
ಹ್ಞೂ
ಏನ್ರಿ, ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರಿ, ಅದು ಇನ್ನೂ ತನಕ ಉಪಯೋಗ ಆಗ್ಲಿಲ್ಲ. ನೀವು ಬಂದು ಹೋದ್ರಿ, ನೀವು ಏನು ಮಾಡ್ಲಿಲ್ಲ, ಮತ್ತೆ ಇದನ್ನ ಮಾಡವ್ರ ಯಾರ?
ಹೌದು.
ಸರ್, ಕೆರೆಗೆ ಅಷ್ಟೇ ಬತ್ತ ಟೆಂಟ್ ಬೇರೆ ಅಲ್ಲೇ ಇಪ್ಪತ್ತು ಲಕ್ಷ ಅಂತ ತೆಗ್ದಾರ್ರಿ. ಹಾಂ, ಟೆಂಟ್ ಚಲೋ ರೀ ಸರ್.
ಹಾಂ ರೀ, ಇದೇನ ಶೆಡ್ನೆಟ್ ಹಾಕ್ಯದಾರ ಇದ್ರಿ.
ಅದು ಈಗ ನಾವು ಬರೇ ನೀರಾವರಿದ ಅಷ್ಟೇ ಹೇಳಿದಿರಿ ನಾವು.
ಹಾಂ ರೀ.
ಈ ಶೆಡ್ನೆಟ್ ಕಾಮಗಾರಿ ಒಳಗೂ ಮೊದಲಿಂದನೂ ಭ್ರಷ್ಟಾಚಾರ ರೀ. ಎಲ್ಲ ಇವನು ಸಾಮಗ್ರಿ ಕಳಪೆ ಸಾಮಗ್ರಿ ಉಪಯೋಗ ಮಾಡಿ ಫ್ಯಾಬ್ರಿಕೇಟರ್ ಕೂಡ ಈ ವ್ಯವಹಾರದಾಗ ಗುತ್ತಿಗೆದಾರ ಕೂಡ ಶಾಮೀಲಾಗಿ ತಮಗ್ ಬರ್ಬೇಕಾದಂತ ಪರ್ಸೆಂಟೇಜ್ ಬಂದ್ರ ಆಯ್ತು ಮುಗೀತಿರೋರ್ದ.
ಹ್ಞೂ
ಇದು ಏನು ಕ ಇಲಾಖೆಗ ತೋಟಗಾರಿಕೆ
ಹೌದ್ರಿ.
ಹ್ಞೂ
ಇದು ಪ್ರಯೋಜನ ಆಗ್ತೈತಿ ಇಲ್ಲ ಅನ್ನೋದು ಅವ್ರಿಗೆ ಕಾಳಜಿ ಇಲ್ಲ.
ಹೌದ್ರಿ, ಎರಡ್ ಸಾವಿರ ಇಪ್ಪತ್ತೊಂದರಾಗ
ಹೌದು.
ತಮಗ್ ಬರ್ಬೇಕಾದ ಬಿಲ್ಲಿನ ಪರ್ಸೆಂಟೇಜ್ ಬಗ್ಗೆ ಅಷ್ಟೇ ಕಾಳಜಿ ಇರ್ತಿದ್ರಿ ಅಧಿಕಾರಿಗಳ. ಭ್ರಷ್ಟಾಚಾರದ ಒಳಗೆ ಅವ್ರು ಪೂರ್ತಿ ಮುಳುಗಿ ಹೋಗಿದಾರ್ರಿ.
ಮಾಡಿ ಕೊಟ್ಟಾರ ಇದ್ರದ್ರಿ ಅದ್ರ ಬೇರೆ ಸರ್, ಅದ್ರದ್ದು ಲಕ್ಷ.
ಇಲ್ಲಿ ನೋಡ್ರಿ, ಮನರೇಗಾದ ಒಳಗ ನರೇಗಾದ ಒಳಗೆ ಇಲ್ಲಿ ಗಿಡಗಳು ಹಚ್ಚಿದ್ರಿ. ಇಲ್ಲಿ ಇವತ್ತು ಒಂದು ಗಿಡ ಇಲ್ಲಿ ಕಾಣಿಸ್ತಾ ಇಲ್ಲ.
ಹಾಂ.
ಆದ್ರೆ ಇದ್ರ ಬಗ್ಗೆ ಲಕ್ಷಗಟ್ಟಲೆ ದುಡ್ಡು ತೆಗ್ದಾರ್ರಿ. ಈ ಒಂದು ಗಿಡ ಕಾಣಿಸ್ತಾವ ನೋಡ್ರಿ ಇಲ್ಲಿ ಎಲ್ಲಾ ತುರ್ಸ್ ಹೊಡ್ತಾರ್ರಿ
ಈಗ ಈಗ ಅಲ್ಲಿ ಅಲ್ಲಿ ಏನು ಮಾಡತ್ತಿದಾರ ಅವ್ರು? ಏನು ಕೆಲಸ ಮಾಡತ್ತಿದಾರ ರೀ?
ಅವ್ರು ನೋಡ್ರಿ, ಖಾಲಿ ನೆಲದೊಳಗ ಅವ್ರಿಗೆ ಕಸ ತೆಗಿಯಾಕ ಹಚ್ಚಾರ ಅವ್ರಿಗೆ.
ನೋಡ್ರಿ.
ಹಾಂ ಹಾಂ ಹಾಂ
ಏನ್ರಿ ಅದೇನೋ ಉಪಯೋಗ ಇಲ್ಲದ ಕೆಲಸ ಅದ. ಅದ ಇಲ್ಲಿ ಹುಂಚಿ ಗಿಡ ಅದಾವ, ಇಲ್ಲಿ ಏನಾರ ತೆಗದ್ರ ಒಂದು ಅದು ಒಂದು ಏನಾರ ಒಂದು ಅದು ಈ ಹುಂಚಿಗೆ ಬೆಳೆಗಿರಾಗ್ಲಿ ಎಷ್ಟು ಉಪಯೋಗ ಆಗ್ತಿತ್ತು.
ಬೆಳಿ ಇದ್ದ ಜಾಗದಾಗ ಮಾಡಾಕ ಹಚ್ಚೋದು ಬಿಟ್ಟ ಯಾವ್ದ ರೀತಿ ಬೆಳಿ ಇದ್ದಿದ್ದ ಜಾಗದಾಗ ಇಟ್ಕೊಂಡು
ಬೇಡ ಯಾರೋ ಒಬ್ಬರ ಒಂದು ಕಿಡಿಗೇಡಿಗಳು ಬಂದು ಒಂದ ಕಡ್ಡಿ ಏನಾದ್ರು ಇಂಥ ಟೈಮ್ಗಳು ಕೊರೆದು ಒಗದ್ರ ಈ ಹುಂಚಿ ಗಿಡ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟಿರ್ತಕ ಇಲ್ಲಿ ತಕ ಎಲ್ಲ ಗುದ್ದಾಡಿದ ಎಲ್ಲ ವ್ಯರ್ಥ ಆಗಿ ಹೋಗುವಂತ ದಿವ್ಸ ನೋಡ್ರಿ ಇವತ್ತು.
ಹಾಂ. ಹೌದು.
ಇಂಥ ಇದನ್ನ ಬಿಟ್ಟ, ಇಂಥ ಬೆಳೆ ಒಳಗೆ ತೆಗ್ಯಾಕ ಹಚ್ಚೋದು ಬಿಟ್ಟ ಆ ಖುಲ್ಲಾ ನೆಲದಾಗ ಖುಲ್ಲಾ ಜಾಗದಾಗ ಅವ್ರಿಗೆ ಆಳುಗಳ ಕೆಲ್ಸಕ್ಕೆ ಹಚ್ಚಿ ಹೋಗ್ಬಿಟ್ರ ಯಾವ ಅಧಿಕಾರಿಗಳು ಇದ್ರ ಬದಲ ಕಿಂಚಿತ್ತು ಕಾಳಜಿ ಇಲ್ಲ.
ಅಂದ್ರ ಅಧಿಕಾರಿಗಳು ಸಹಿತ ಪ್ರಯೋಜನಕ್ಕೆ ಬಾರದ ಕೆಲಸನ ಹಚ್ತಾರ್ರಿ.
ಸರ್, ಇದು ಹಗರಣ ಆದ ಸಂದರ್ಭದಲ್ಲಿ ಈ ತಾಲೂಕಾ ಅಧಿಕಾರಿಗಳು ಯಾರಿದ್ರು ಸರ್ ಇಲ್ಲಿ?
ಇವರು ಹಗರಣ ಅನುಕಿತನವ್ರು. ಇದು ಈಗ ಐದಾರು ವರ್ಷ ಆತ್ರಲ್ಲ ಇದ್ರಿ. ಈಗ ಪ್ರತಿಯೊಬ್ಬರು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಬರತ್ತಾರ್ರಿ.
ಮೊದಲ್ರಿ ಮಾರುತಿ ಕಳ್ಳಿಮನಿಯವ್ರು ಇದ್ರಿ, ಆನಂತರ ಶಮಂತ್ ಸರ್ ಬಂದ್ರಿ. ಶಮಂತ್ ಅವರು ಇದ್ದ ಮಾಡಿದ್ರಿ, ತಮಗೆ ಬರ್ಬೇಕಾದ ಬಿಲ್ ಬಂದ್ರೆ ಅಷ್ಟೇ ಸಾಕು, ತಮಗೆ ಬರಬೇಕಾದಂಥ ಭ್ರಷ್ಟಾಚಾರ ಆದ್ರೆ ನಡೆದ ನಮಗೆ ಬರಬೇಕಾದಂಥ ಹಣ ಬಂದು ಮುಟ್ರೆ ಆಯ್ತು ರೀ.
ಮತ್ ಶಮಂತ್ ಸಾಹೇಬ್ರಿ
ಅವ್ರು ಏನೋ ಡಿಪಾರ್ಟ್ಮೆಂಟದ ಆಸ್ತಿ ಪಾಸ್ತಿ ಗಿಡ ಗಂಟಿ ಎಲ್ಲ ಹಾಳಾಗಿ ಹೋದ್ರೂ ಅವ್ರು ಅದ್ರ ಬಗ್ಗೆ ಲಕ್ಷ್ಯ ಕೊಡಂಗಿಲ್ಲ ರೀ. ಇವತ್ತು ನೋಡ್ರಿ, ಆ ಕಾಮಗ ಈ ಇಪ್ಪತ್ತು ಎಕರೆಗೆ ಇಬ್ಬರು ಕ ಹೊರಗುತ್ತಿಗೆ ನೌಕರ ನೇಮಕ ಮಾಡಿದಾರೆ ರೀ.
ಹ್ಞೂ
ಇಲ್ಲಿ ಇನ್ನೂ ಇಬ್ಬರ ಮತ್ತು ಅಲ್ಲಿ ಒಂದು ನಾಲ್ಕು ಜನ ಬೇಕ್ರಿ, ಅಲ್ಲೂ ಇಬ್ಬರ.
ಹ್ಞೂ.
ಆದ್ರೆ ಇವ್ರು ಇರುವಂಥವ್ರಿಗೆ ಎಲ್ಲ ವ್ಯವಸ್ಥೆ ಸರಿಯಾಗಿ ಮಾಡ್ತಾ ಇಲ್ರಿ. ಇಲ್ಲಿ ನೋಡ್ರಿ, ನಾಗರ ಹಾವ, ಇವು ಕೆಟ್ಟ ಕೆಟ್ಟ ವಿಷಕಾರಿ ಹಾವುಗಳದಾವ್ರಿ. ಇಂಥದ್ರಾಗ ಹುಲ್ಲು ಕೊರಕ್ಕೆ ಹಚ್ಚಾರ, ಅವ್ರ ಕೈ ಗ್ಲೌಸ್ ಇಲ್ರಿ.
ಅದು ಇವತ್ತು ಬಂದಾರ ಕಾಣಿಸ್ತೈತ್ರಿ ಅದು.
ಮತ್ತು
ಅವ್ರು ಕೆಲಸ ಮಾಡೋರು ಇವತ್ತು ಬಂದಿರ್ಬೋದು.
ಅದಾರ್ರಿ ಅವ್ರ ಅವ್ರ
ಇಲ್ಲಿ ರೆಗ್ಯುಲರ್ ಇರ್ತಾರ್ರಿ ಅವ್ರು
ರೆಗ್ಯುಲರ್ ಇರ್ತಾರ
ಹೊರಗುತ್ತಿಗೆ ಮ್ಯಾಗ ಅವ್ರ ಎರಡು ಮಂದಿಗೆ ತಗೊಂಡಾರ ಅವ್ರ.
ಹಾಂ, ರೆಗ್ಯುಲರ್ ಇದ್ರೂ ಕೆಲಸ ಆಗಿಲ್ಲ ಇಲ್ಲಿ, ಕರೆಕ್ಟ್ ಆಗಿಲ್ಲ.
ನೋಡ್ರಿ. ಟೈಮ್ ಇಲ್ರಿ, ಆ ಸೈಡೆಲ್ಲ ಕೊಡ್ತಾರೆ ಅವ್ರು.
ಹಾಂ.
ಅವ್ರು ಪಾ ಮಾಡ್ತಾರೆ, ಅವ್ರ ಕೆಲಸ ಹೆಚ್ಚ ತಗೋತಾರ್ರಿ ಅವ್ರಿಗೆ ರೀ. ಅವ್ರಿಗೆ ಪಾಪ ಟಾರ್ಚರ್ ಇಷ್ಟು ಮಾಡ್ತಾರ್ರಿ.
ಹ್ಞೂ ಹ್ಞೂ
ಸುಟಿ ಟೈಮ್ ಸುಟಿ ಕೊಡಂಗಿಲ್ರಿ. ಸುಟಿ ಇದ್ರೂ ಸುಟಿ ಇದ್ದಾಗೂ ದುಡಿಸ್ತಾರೆ. ನಾವು ನೋಡಿದಿರಿ ಪ್ರತ್ಯಕ್ಷ ರೀ.
ಹ್ಞೂ ಹ್ಞೂ
ಅವ್ರ ಪಾಪ ಅಂಜಿ ಹೇಳಂಗಿಲ್ರಿ ಅವ್ರಿ. ಮತ್ತು ಅವ್ರದ್ದು ರಿಜಿಸ್ಟರ್ ಮೇಂಟೈನ್ ಮಾಡ್ಬೇಕ್ರಿ. ಆ ಪೈಲಾ ಒಬ್ರು ಮರಗಾಲೇನವ್ರು ಇದ್ರು, ಅವ್ರು ರಿಜಿಸ್ಟರ್ ಮೇಂಟೈನ್ ಮಾಡಿರಿ. ಅವ್ರು ಹೋದ ನಂತರ ರಿಜಿಸ್ಟರ್ ಮೇಂಟೈನ್ ಮಾಡಿಲ್ರಿ. ಅವರು ಪ್ರೊಫೆಸರ್ ಆಗಿ ಹೋದ್ರಿ ಅವ್ರು.
ಆದ್ರ ಅವ್ರ ಹಾಜರಾತಿ
ಹಾಂ.
ಇವ್ರು ಹಾಜರಾತಿ ತಗೋಬೇಕ್ರಿ.
ಹಾಜರಾತ್ರಿ ಅಂತೂ ಅವ್ರದ್ದು ಏನೋ ದಾಖಲೆನೇ ಇಟ್ಟಿಲ್ಲ ಇದ್ರಾಗ.
ಹಾಜರಾತಿ ಇಲ್ಲಾಂದ್ರೆ ಅವ್ರಿಗೆ ಮುಂದೆ ಅನ್ಯಾಯ ಆಗ್ತಿದ್ರಿ ಅವ್ರಿಗೆ. ಮತ್ತು ವ್ಯವಸ್ಥೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಏಕನಾಥ್ ಮಾಚಕ್ ನೋಡ್ರಿ.
ಸರ್ ತಮ್ಮ ಹೆಸರು ರೀ?
ಅಂಜನಿ ಕುಮಾರ್ ಒಡೆಯರ್ ಹಾಂ.
ವಕೀಲ್ರು ಇದಾರೆ?